ನರೇಂದ್ರ ಮೋದಿಯವರು ಬೆಸ್ಟ, ಸಿದ್ದರಾಮಯ್ಯನವರು ಬೆಸ್ಟ? ಆಡಳಿತ ವೈಖರಿಯಲ್ಲಿ ಇವರಿಬ್ಬರನ್ನ ನಾವು ಕಂಪ್ಯಾರಿಸನ್ ಮಾಡಿದ್ರೆ, ಇಬ್ಬರ ಕಾರ್ಯ ಆಡಳಿತ ವೈಖರಿಯನ್ನು ನಾವು ನೋಡಿದ್ರೆ ನಮ್ಮ ಕಣ್ಣು ಮುಂದೆ ಕಾಣುವುದು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರೇನು ಆಡಳಿತ ನಡೆಸ್ತಾ ಇದ್ದಾರಲ್ಲ, ಅವರ ಆಡಳಿತ ವೈಖರಿಯನ್ನು ಒಂದು ಕಡೆ ಇಟ್ಕೊಂಡು ಕೇಂದ್ರದಲ್ಲಿ ಒಂಬತ್ತು ವರ್ಷ ಹತ್ತು ತಿಂಗಳುಗಳ ಕಾಲ ಪ್ರಧಾನಮಂತ್ರಿ ಪಟ್ಟದಲ್ಲಿ ಕೂತ್ಕೊಂಡು ಆಡಳಿತ ನಡೆಸ್ತಾ ಇರುವಂತಹ ನರೇಂದ್ರ ಮೋದಿ ಅವರ ಕಾರ್ಯವೈಖರಿಯನ್ನು ನೋಡಿದಾಗ ಇವರ ಇಬ್ಬರ ಮಧ್ಯೆ ನರೇಂದ್ರ ಮೋದಿಯವರು ಗುಜರಾತ್ನಲ್ಲಿ ಗಲಭೆ ಆಗುತ್ತೆ. ಗಲಭೆ ಆದಾಗ ಅದನ್ನು ನಿಯಂತ್ರಣ ಮಾಡೋದಕ್ಕೆ ಕೇಶುಭಾಯ್ ಪಟೇಲರು ಮುಖ್ಯಮಂತ್ರಿ ಆಗಿರ್ತಾರೆ. ಅವರನ್ನ ಕೆಳಗಡೆ ಇಳಿಸಿ ಅಲ್ಲಿ ಏನು ವಾಜಪೇಯಿ ಅವರು, ಅಡ್ವಾಣಿ ಅವರು, ಮುರಳಿ ಮನೋಹರ್ ಜೋಶಿ ಅವರು ನರೇಂದ್ರ ಮೋದಿ ಅವರನ್ನ ಅಲ್ಲಿ ಅಪಾಯಿಂಟ್ ಮಾಡ್ತಾರೆ. ನರೇಂದ್ರ ಮೋದಿ ಅವರು ಯಾವತ್ತಿಗೂ ಸಹ ಚುನಾವಣೆಯಲ್ಲಿ, ನೇರ ಚುನಾವಣೆಯಲ್ಲಿ ಎದುರಿಸಿಲ್ಲ. ಅವರು ತಳಮಟ್ಟದಿಂದ ಯಾವುದೇ ಚುನಾವಣೆ ಎದುರಿಸಲಿಲ್ಲ. ತಾಲೂಕ್ ಬೋರ್ಡ್ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ಎಂ ಎಲ್ ಎ ಆಗಿರ್ಬೋದು, ಮಾಡಲಿಲ್ಲ. ಅಪಾಯಿಂಟೆಡ್ ಮುಖ್ಯಮಂತ್ರಿ ಆಗ್ತಾರೆ ಗಲಭೆ ನಡೆಯುವಂತಹ ಸ್ಥಳದಲ್ಲಿ ಆ ಸಮಯದಲ್ಲಿ. ಆದರೆ ಸಿದ್ದರಾಮಯ್ಯನವರು ಆ ರೀತಿ ಅಲ್ಲ. ಅವರು ವಕೀಲರಾಗಿದ್ದುಕೊಂಡು, ತಾಲೂಕ್ ಬೋರ್ಡ್ ಮೆಂಬರ್ ಆಗಿದ್ದುಕೊಂಡು, ಪಕ್ಷೇತರವಾಗಿ ಸ್ಪರ್ಧೆ ಮಾಡಿ ಮತ್ತು ಜನತಾ ಪರಿವಾರದಿಂದ ಗುರುತಿಸಿಕೊಂಡು ಶಾಸಕರಾಗಿ, ಸಚಿವರಾಗಿ, ಅದಾನಂತರ ಉಪಮುಖ್ಯಮಂತ್ರಿಯಾಗಿ, ದಾಖಲೆಯ ಹಣಕಾಸು ಸಚಿವರಾಗಿ ಬಡ್ಜೆಟ್ ಮಂಡಿಸಿ, ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಸ್ವಂತ ವಿವೇಚನೆಯಿಂದ ವಿಧಾನಸಭೆ ಆಗಿರ್ಬೋದು, ವಿಧಾನ ಪರಿಷತ್ ಆಗಿರ್ಬೋದು, ಪ್ರೆಸ್ಗಳ ಮುಂದೆ ಆಗಿರ್ಬೋದು, ಪತ್ರಕರ್ತರ ಪ್ರಶ್ನೆಗಳಿಗಾಗಿರ್ಬೋದು, ಸಾರ್ವಜನಿಕ ಸಭೆಗಳಾಗಿರ್ಬೋದು, ಯಾವುದೇ ಟೆಲಿಪ್ರಾಂಪ್ಟರ್ಗಳನ್ನು ಉಪಯೋಗಿಸಿಕೊಳ್ಳದೆ ನೇರವಾಗಿ ಅಲ್ಲಿ ಅವರು ಮನಸ್ಸಿನಲ್ಲಿರುವಂತಹ ವಿಚಾರಗಳನ್ನ ಜನರ ಮುಂದೆ ಹೇಳುವಂತಹ ಛಾತಿಯನ್ನು ಹೊಂದಿರುವಂತಹ ಸಿದ್ದರಾಮಯ್ಯನವರು ಒಂದು ಕಡೆ ಆದರೆ, ನರೇಂದ್ರ ಮೋದಿಯವರು ಅಪಾಯಿಂಟೆಡ್ ಮುಖ್ಯಮಂತ್ರಿಯಾಗಿ ಅಲ್ಲಿ ಗಲಭೆಯ ನಿಯಂತ್ರಣ ಮಾಡ್ತೇವೆ ಅಂತೇಳಿ ಅಲ್ಲಿಂದ ಪ್ರಾರಂಭ ಆಗಿ ಗುಜರಾತಿನ ಮುಖ್ಯಮಂತ್ರಿಯಾಗಿ ಯಾರದ್ದೋ ಅಣತೆಯ ಮೇಲೆ, ಯಾರದ್ದೋ ನಿರ್ದೇಶನದ ಮೇಲೆ ಇವತ್ತು ಅಪಾಯಿಂಟೆಡ್ ಮುಖ್ಯಮಂತ್ರಿ ಆಗಿಯೇನೆ ಇವತ್ತಿಗೂ ಸಹ ಪ್ರಧಾನಮಂತ್ರಿ ಆಗ್ತೀವಿ ಅಂತಂದಾಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಡ್ವಾಣಿಯವರನ್ನ ಸೈಡಿಗೆ ಸಲ್ಲಿಸಿ ತಾನು ಪ್ರಧಾನಮಂತ್ರಿ ಮಾಡಬೇಕು ಅಂತೇಳಿ ಯಾರದ್ದೋ ಅಣತೆಯ ಮೇಲೆ ನೀವು ಮುಖ್ಯ ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ಡೈರೆಕ್ಷನ್ ಕೊಟ್ಟಿರುವಂತಿದೆ. ಅದೇ ರೀತಿಯಾಗಿ ಮಾರ್ಕೆಟಿಂಗ್ ಮಾಡ್ತಾ ಇವತ್ತಿಗೂ ಸಹ ನರೇಂದ್ರ ಮೋದಿಯವರನ್ನ ಮಾರ್ಕೆಟಿಂಗ್ ಮಾಡ್ತಾ, ಅದೊಂದು ಪ್ರಾಡಕ್ಟ್ ಅಂತ ತಿಳ್ಕೊಂಡು ಮಾರ್ಕೆಟಿಂಗ್ ಮಾಡ್ತಾ ಅವರನ್ನ ಮುಂದಿಟ್ಟುಕೊಂಡು ಭಾವನಾತ್ಮಕವಾದ ವಿಚಾರಗಳನ್ನ ಜನರಿಗೆ ತಲುಪಿಸುತ್ತಾ, ಭಾವನಾತ್ಮಕ ವಿಚಾರಗಳ ಬಗ್ಗೆ ಜನರನ್ನ ಮರಳು ಮಾಡ್ತಾ ಇಲ್ಲಿ ನರೇಂದ್ರ ಮೋದಿಯವರನ್ನ ಒಂದು ನೆಪ ಮಾತ್ರಕ್ಕೆ ಮಾತ್ರ ಉತ್ಸವ ಮೂರ್ತಿಯನ್ನಾಗಿ ಮಾಡಿ ಇವತ್ತು ಹತ್ ಒಂಬತ್ತು ವರ್ಷ ಹತ್ತು ತಿಂಗಳುಗಳ ಕಾಲ ಆಡಳಿತ ನಡೆಸ್ತಾ ಇರುವಂಥದ್ದು. ಯಾವತ್ತಿಗೂ ಸಹ ನರೇಂದ್ರ ಮೋದಿಯವರು ಲೋಕಸಭೆಯಲ್ಲಿ ನಿಂತು ಏನು ಪ್ರತಿಪಕ್ಷಗಳು ಕೇಳುವಂತಹ ಪ್ರಶ್ನೆಗಳಿಗೆ ನೇರ ನೇರ ಉತ್ತರ ಕೊಟ್ಟಿಲ್ಲ. ಅದೇ ಸಿದ್ದರಾಮಯ್ಯನವರು ಆ ರೀತಿ ಎಲ್ಲ ನೇರ ವಿರೋಧ ಪಕ್ಷದವರಲ್ಲಿ ಅಶೋಕ್ ಆಗ್ಲಿ, ಬೊಮ್ಮಾಯಿ ಅವರಾಗ್ಲಿ ಯಾರಾದ್ರೂ ಕೇಳ್ತಾರೆ ಅಂದ್ರೆ ನೇರ ನಿಂತ್ಕೊಂಡು ಉತ್ತರ ಕೊಡುವಂತ ವ್ಯಕ್ತಿ.
ಅದು ಪರಿಷತ್ ಆಗ್ಬೋದು, ಸಭೆ ಆಗ್ಬೋದು, ಹೊರಗಡೆ ಆಗ್ಬೋದು, ಒಳಗಡೆ ಆಗ್ಬೋದು. ಇದು ಈ ಖ್ಯಾತಿ ನರೇಂದ್ರ ಮೋದಿ ಅವರಿಗಿಲ್ಲ. ಇವರು ಲೋಕಸಭೆಯಲ್ಲಿ ಮಾತನಾಡಬೇಕಾದ್ರೆ ಟೈಮ್ ತಗೊಳ್ತಾರೆ, ಸ್ಕ್ರಿಪ್ಟ್ ಮಾಡ್ಕೊಳ್ತಾರೆ, ಯಾರೋ ಹೇಳ್ಕೊಟ್ಟಿದ್ದನ್ನ ಬಂದು ಅಲ್ಲಿ ಮಾತಾಡ್ತಾರೆ. ಅಲ್ಲೂ ಸಹ ಅವರು ಭಾಷಣ ಮಾಡ್ತಾರೆ ಹೊರತು ಚರ್ಚೆಗಳಲ್ಲಿ ಭಾಗವಹಿಸೋದಿಲ್ಲ. ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಚರ್ಚೆಗಳಲ್ಲಿ ಭಾಗವಹಿಸೋದಿಲ್ಲ. ಅಲ್ಲಿಯೂ ಸಹ ಭಾಷಣ ಮಾಡಿ ಅಲ್ಲಿಯೂ ಸಹ ಭಾವನೆಗಳನ್ನು ಬಿತ್ತುವಂತಹ ಕೆಲಸ. ಅಲ್ಲಿಯೂ ಸಹ ನೆಹರುವನ್ನ ಕರ್ಕೊಂಡ್ ಬರ್ತಾರೆ, ರಾಜೀವ್ ಗಾಂಧಿನ ಕರ್ಕೊಂಡ್ ಬರ್ತಾರೆ, ಇಂದಿರಾ ಗಾಂಧಿಯವ್ರನ್ನ ಕರ್ಕೊಂಡ್ ಬರ್ತಾರೆ, ರಾಹುಲ್ ಗಾಂಧಿ ಅವ್ರನ್ನ ಟೀಕೆ ಮಾಡ್ತಾರೆ. ಇದರಲ್ಲಿ ಟೈಮ್ ಪಾಸ್ ಮಾಡ್ತಾರೆ ಹೊರತು ಜನರ ಆಡಳಿತಕ್ಕೆ ನಾವು ಏನ್ ಕೊಟ್ಟಿದ್ದೀವಿ, ನಾವು ಏನ್ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಹೇಳೋದಿಲ್ಲ. ಉದಾಹರಣೆಗೆ ಮಣಿಪುರದ ವಿಚಾರ ಆಗಿರ್ಬೋದು, ಇವತ್ತಿನವರೆಗೂ ಮಾತಾಡಿದಾರ? ರೈತರ ವಿಚಾರ ಆಗಿರ್ಬೋದು, ಇವತ್ತಿನವರೆಗೂ ಮಾತಾಡಿದಾರ? ಹಣಕಾಸು ಏನ್ ದುಸ್ಥಿತಿಯ ಬಗ್ಗೆ ನೂರ ಎಂಬತ್ಮೂರು ಲಕ್ಷ ಕೋಟಿ ಸಾಲ ಆಗಿದೆಯಲ್ಲ, ಮಾತಾಡಿದಾರ ಅವರು? ಮಾತಾಡಿಲ್ಲ. ರೂಪಾಯಿಯ ಮೌಲ್ಯ ಡಾಲರ್ಗೆ ಕುಸಿತಾ ಇದೆಯಲ್ಲ, ಮಾತಾಡ್ತಾ ಇದ್ದಾರಾ? ಮಾತಾಡಿಲ್ಲ. ಚುನಾವಣಾ ಬಾಂಡ್ಗಳ ಬಗ್ಗೆ ಮಾತಾಡಿದಾರಾ? ಮಾತಾಡೋದಿಲ್ಲ. ಅದ್ಯಾವುದು ಒಂದು ನಗರಸಭೆ ಚುನಾವಣೆಯಲ್ಲಿ ಏನು ನಾಮಪತ್ರ ತಿದ್ದಿರುವಂಥದ್ರ ಬಗ್ಗೆ ಅಷ್ಟು ಚರ್ಚೆ ಆಯ್ತಲ್ಲ, ಮಾತಾಡಿದಾರಾ? ಮಾತಾಡಿಲ್ಲ. ಇವ್ರು ಮಾತನಾಡುವಂಥದ್ದು ಎಂಥದ್ದು? ಶ್ರೀರಾಮಚಂದ್ರನ ಕರ್ಕೊಂಡು ಬರ್ತಾರೆ, ಧರ್ಮಗಳನ್ನ ಕರ್ಕೊಂಡು ಬರ್ತಾರೆ. ಪುಲ್ವಾಮಾ ಇದಾಯ್ತಲ್ಲ, ಏನಾದ್ರೂ ಮಾತಾಡಿದಾರಾ? ಮಾತಾಡಿಲ್ಲ. ನಮ್ಮ ಯಡಿಯೂರಪ್ಪನವ್ರು ಹೇಳ್ತಾರೆ, ಪುಲ್ವಾಮಾ ಘಟನೆ ಆದಾಗ ನಮಗೊಂದು ನಾಲ್ಕು ಪರ್ಸೆಂಟ್ ಜಾಸ್ತಿ ಓಟ್ ಬರುತ್ತೆ ಅಂತ ಹೇಳ್ತಾರೆ. ಈ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷ ಮಾರ್ಕೆಟಿಂಗ್ ಮಾಡ್ತಾ ಇದಾರೆ ಹೊರತು ನರೇಂದ್ರ ಮೋದಿ ಅವರನ್ನ ಪ್ರಾಡಕ್ಟ್ ಆಗಿ ಇಟ್ಕೊಂಡು ಮಾತಾಡ್ತಾ ಇರೋ ಹೊರತು ನರೇಂದ್ರ ಮೋದಿ ವರ್ಸಸ್ ಸಿದ್ದರಾಮಯ್ಯ ಅಂತ ಕಂಪೇರ್ ಮಾಡಿದಾಗ ನಮ್ಮ ಕಣ್ಣು ಮುಂದೆ ಬರುವುದು ಸಿದ್ದರಾಮಯ್ಯನವರ ಆಡಳಿತ ವೈಖರಿ ಮೇಲ್ ಮೇಲ್ಪಂಕ್ತಿಯಲ್ಲಿ ನಿಲ್ಲುತ್ತೆ. ನರೇಂದ್ರ ಮೋದಿ ಅವರು ಉತ್ಸವ ಮೂರ್ತಿ ಆಗಿರ್ತಾರೆ. ನರೇಂದ್ರ ಮೋದಿ ಅವರು ಯಾವತ್ತೂ ಪ್ರೆಸ್ ಮೀಟ್ ಮಾಡಿಲ್ಲ, ಯಾವತ್ತೂ ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿಲ್ಲ, ಯಾವತ್ತಿಗೂ ಸಹ ಸ್ವಂತ ವಿವೇಚನೆಯಿಂದ ಆಡಳಿತ ನಡೆಸಲೇ ಇಲ್ಲ ಅವರು. ಈಗಲೂ ಸಹ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಇನ್ನು ಎರಡು ತಿಂಗಳ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಎಂಬ ಪ್ರಾಡಕ್ಟ್ ಅನ್ನು ಮುಂದಿಟ್ಟುಕೊಂಡು ಭಾರತೀಯ ಜನತಾ ಪಕ್ಷ ಎಂಬ ಪ್ಲಾಟ್ಫಾರ್ಮ್ ನಡಿನಲ್ಲಿ ಯಾರದ್ದೋ ಕಾಣದ ಕೈಗಳು ಮಾರ್ಕೆಟಿಂಗ್ ಮಾಡ್ತಾ ಮಾಧ್ಯಮಗಳನ್ನ ಕೊಂಡುಕೊಂಡು ಮಾಧ್ಯಮಗಳ ಮೂಲಕ ಪ್ರಚಾರ ಮಾಡ್ತಾ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಲಿಕ್ಕೆ ಹೊರಟಿದ್ದಾರೆ ಹೊರತು ಇಲ್ಲಿ ಯಾವುದೂ ಸಹ ಸ್ವಂತ ವಿವೇಚನೆಯಿಂದ ಒಬ್ಬ ಪ್ರಧಾನಮಂತ್ರಿಯಾಗಿ ಮನಮೋಹನ್ ಸಿಂಗ್ ಅವರು ಮೌನ ಪ್ರಧಾನಮಂತ್ರಿಗಳು ಅಂತ ಹೇಳಿದ್ರು. ಹತ್ತು ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿದ್ದಂಥವರು, ಅವರಿಗೆ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಗೊತ್ತಿತ್ತು, ಆರ್ಥಿಕ ವಿಶ್ಲೇಷಕರಾಗಿದ್ರು, ಆ ದೇಶದ ಬಗ್ಗೆ ಗೊತ್ತಿತ್ತು, ವಾಜಪೇಯಿ ಅವರು ಗೊತ್ತಿತ್ತು, ದೇವೇಗೌಡರು ಗೊತ್ತಿತ್ತು, ಗುಜ್ರಾಲ್ ಅವರು ಗೊತ್ತಿತ್ತು, ಪಿ ವಿ ನರಸಿಂಹರಾವ್ ಅವರು ಗೊತ್ತಿತ್ತು, ಚಂದ್ರಶೇಖರ್ ಅವರು ಗೊತ್ತಿತ್ತು, ಚರಣ್ ಸಿಂಗ್ ಅವರು ಗೊತ್ತಿತ್ತು, ಎಲ್ಲರಿಗೂ ಗೊತ್ತಿತ್ತು, ಇಂದಿರಾ ಗಾಂಧಿ ಎಲ್ಲರಿಗೂ ಗೊತ್ತಿತ್ತು. ಆದರೆ ನಮ್ಮ ನರೇಂದ್ರ ಮೋದಿ ಅವರಿಗೆ ಯಾವುದೂ ಗೊತ್ತಿಲ್ಲ.
ನರೇಂದ್ರ ಮೋದಿಯವರಿಗೆ ಈ ದೇಶದ ಆಡಳಿತದ ಬಗ್ಗೆ ಏನೂ ಗೊತ್ತಿಲ್ಲ. ಗೊತ್ತಿದ್ರೆ ತಾನೇ ಮಾತಾಡೋಕ್ಕೆ. ಸ್ವಂತ ವಿವೇಚನೆ ಇದ್ದಿದ್ರೆ ಬಹುಶಃ ಇಲ್ಲಿ ಆಗುತ್ತಿರುವಂತಹ ಅನಾಹುತಗಳ ಬಗ್ಗೆ ಅವರೇ ಮಾತಾಡ್ತಿದ್ರು. ಇಲ್ಲಿ ಇದೇ ಡ್ರೆಸ್ ಹಾಕಬೇಕು, ಇದೇ ಭಾಷಣ ಮಾಡಬೇಕು, ಇದೇ ಟೆಲಿಪ್ರಾಂಪ್ಟರ್ ಡಿಸ್ಪ್ಲೇ ಆಗುತ್ತೆ, ಅದನ್ನೇ ಓದಬೇಕು, ಎಲ್ಲವನ್ನೂ ಮಾಡಬೇಕು, ಈ ಟೈಮ್ಗಲ್ಲಿ ಹೋಗಬೇಕು, ಆ ಟೈಮ್ಗಲ್ಲಿ ಬರಬೇಕು. ಇನ್ನೊಬ್ಬರ ಅಣತಿಯ ಮೇಲೆ ನರೇಂದ್ರ ಮೋದಿಯವರು ಒಂಬತ್ತು ವರ್ಷ ಹತ್ತು ತಿಂಗಳುಗಳ ಕಾಲ ಏನು ಪ್ರಧಾನಮಂತ್ರಿಯಾಗಿ ಆಡಳಿತ ಮಾಡಿದ್ರಲ್ಲ, ಅಪಾಯಿಂಟೆಡ್ ಮುಖ್ಯಮಂತ್ರಿಗಳಾಗಿ ಯಾವುದೇ ನೇರ ಚುನಾವಣೆಗಳಲ್ಲಿ ಎದುರಿಸದೆ ಇವತ್ತು ಪ್ರಧಾನಮಂತ್ರಿಗಳಾಗಿ ತಮ್ಮ ಆಡಳಿತ ವೈಖರಿ ಈ ರೀತಿ ಇದೆ ಅಂತೇಳಿ ಪ್ರಜ್ಞಾವಂತ ಜನರು ಗಮನಿಸಿದ್ರೆ ನರೇಂದ್ರ ಮೋದಿಯವರ ಆಡಳಿತ ವೈಖರಿ ಎಷ್ಟು ವಿಫಲ ಆಗಿದೆ. ಅವರು ಪ್ರಧಾನಮಂತ್ರಿ ಅಲ್ಲ, ಅವರು ಒಬ್ಬರು ಉತ್ಸವ ಮೂರ್ತಿ, ಯಾರೋ ಹಿಂದೆ ನಿಂತ್ಕೊಂಡು ಅವರನ್ನ ಆಡಳಿತ ಮಾಡಿಸೋದಕ್ಕೆ ಪ್ರಾಡಕ್ಟ್ ಆಗಿ ಬಳಸ್ಕೊಳ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈ ಕಾರಣಕ್ಕೆ ನಿಮ್ಮ AKSHARA MEDIA ಹೇಳ್ತಾ ಇರ್ಬೋದು, ಈ ಕಾರಣಕ್ಕೆ ನಿಮ್ಮ AKSHARA MEDIA ವಿಶ್ಲೇಷಣೆ ಮಾಡ್ತಿರ್ಬೋದು. ಇವರಿಬ್ಬರನ್ನ ನಾವು ಕಂಪೇರ್ ಮಾಡಿದ್ರೆ ಸಿದ್ದರಾಮಯ್ಯನವರ ಆಡಳಿತ ವೈಖರಿ ಮೇಲ್ಪಂಕ್ತಿಗೆ ಬರುತ್ತೆ. ನರೇಂದ್ರ ಮೋದಿಯವರ ಆಡಳಿತವನ್ನ ನೋಡಿದ್ರೆ ಯಾರದ್ದೋ ಕಾಣದ ಕೈಗಳ ಹಿಂದೆ ಏನು ಡೈರೆಕ್ಷನ್ ಮಾಡ್ತಾ ಕೆಲಸ ಮಾಡ್ತಿರುವಂತಿದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.